ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಮೈಸೂರು ತಾಲೂಕಿಂದ ಮಾತಾಡ್ತಾ ಇರೋದು. ಮೈಸೂರು ತಾಲೂಕು ಜಯಪುರ ಹೋಬಳಿ ಮುಳ್ಳೂರು ಗ್ರಾಮದಿಂದ ಮಾತಾಡ್ತಾ ಇರೋದು. ಗ್ರಾಮ ಪಂಚಾಯಿತಿ ಸದಸ್ಯರಾಗಿ 15 ವರ್ಷದಿಂದ ನಿರ್ವಹಿಸ್ತಾ ಇದ್ದೀನಿ. ನಾನು ನಂಜುಮಳಿಗೆಯಲ್ಲಿರೋಂಥ ತುಳಸಿದಾಸ್ ಹಾಸ್ಪಿಟ್ಲಲ್ಲಿ ಜನಪ್ರಿಯತೆ ಉಳ್ಳವರಾದಂಥ ಪಲ್ಲವಿ ಮೇಡಮ್ ಅವರವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಪೇಷಂಟನ್ನು ಯಾವ ರೀತಿ ಸ್ಪಂದಿಸ್ತಾರೆ ಅಂದರೆ, ಒಂದು ಭಾಗದಲ್ಲಿ ದೇವರು. ಡೆಲಿವರಿ ಕೇಸ್ಗೆ ಹೋದಂಥ ಮಕ್ಕಳುಗಳಿಗೆ ಯಾವ ರೀತಿ ಸ್ಪಂದಿಸಿ, ಅವರು ಮಾತಾಡೋ ಮೃದು, ನಾನಿದ್ದೀನಿ ಅಮ್ಮ, ಸ್ಥೈರ್ಯ ಧೈರ್ಯ ತುಂಬಿ ಅವರಿಗೆ ಡೆಲಿವರಿ ಮಾಡಿ, ನಾರ್ಮಲ್ ಆಗ್ಬೋದು, ಸಿಜರಿಂಗ್ ಆಗ್ಬೋದು, ಮಾಡಿ ಸಮಾನವಾಗಿ ಕಂಡು ಅವ್ರನ್ನ ಗೌರವಿಸಿ ಡಿಸ್ಚಾರ್ಜ್ ಮಾಡಿಸೋಂಥ ಕೆಲಸ ಮಾಡಿಸ್ತಾರೆ. ಆದರೆ ಕೆಲವು ಕಿಡಿಗೇಡುಗಳು, ಅವ್ರಿಗಾಗದೇ ಇದ್ದವರು, ಅವರು ಇಲ್ದರ ಸಲ್ಲದ ಆರೋಪನ ಹೊರಿಸಿ ಕೆಟ್ಟ ಹೆಸರು ತರೋಂಥ ಈ ಕಾರ್ಯಕ್ರಮಕ್ಕೆ ಕಾಲಾಗ್ತಾ ಇದ್ದಾರೆ. ಅದು ಎಂದಿಗೂ ಸಾಧ್ಯವಿಲ್ಲ. ಯಾಕೆ ಅಂದರೆ ಅಧಿಕಾರಿಗಳಾಗಿರ್ಬೋದು, ಆ ಹಾಸ್ಪಿಟ್ಲಿನ ಹೊರ ಸಿಬ್ಬಂದಿ ಆಗಿರ್ಬೋದು, ಒಳ ಸಿಬ್ಬಂದಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವ್ರ ಮೇಲೆ ಕೆಟ್ಟ ಅಪವಾದ ಹೊರಿಸಿದಂಥ ಕಾಲಕ್ಕೆ ನಾವೆಲ್ಲ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಒಂದು ಪೇಷಂಟಿಗೆ ಬೇಕಾಗಿರೋದು ಜವಾಬ್ದಾರಿಯುತವಾದ ಸ್ಥಾನಮಾನ ಒಂದು ಕಲ್ಪಿಸ್ಕೊಡ್ತಾ ಇದ್ದಾರೆ ನಮ್ಮ ಪಲ್ಲವಿ ಮೇಡಮ್ ಅವರು. ನಂಬರ್ 1 ತುಳಸಿದಾಸ್ ಹಾಸ್ಪಿಟ್ಲು ಅಂದರೆ ಪಲ್ಲವಿ ಮೇಡಮ್, ಪಲ್ಲವಿ ಮೇಡಮ್ ಅಂದರೆ ತುಳಸಿದಾಸ್ ಹಾಸ್ಪಿಟ್ಲು. ಕ್ಯೂ ನಿಂತ್ಕೋತಾರೆ. ಪಲ್ಲವಿ ಮೇಡಮ್ ಅವ್ರು ಬಂದವ್ರ ಅಂದರೆ ಕ್ಯೂ ಅಲ್ಲಿ ನಿಂತ್ಕೋತಾರೆ. ಕ್ಯೂ ಅಲ್ಲಿ ನಿಂತ್ಕೊಂಡು ಪೇಷಂಟ್ ಎಷ್ಟೊಂದು ಪೇಷನ್ಸಾಗಿ ಕಾಯ್ತಾರೆ ಅಂದರೆ, 3:30 ಆದರೂ ಊಟಕ್ಕೆ ಹೋಗ್ದಂಗೆ, 4 ಗಂಟೆ ಆದರೂ ಊಟಕ್ಕೆ ಹೋಗ್ದಂಗೆ ಜನಗಳನ್ನು ಆರೈಸಿ ಅವ್ರನ್ನ ಆತ್ಮಸ್ಥೈರ್ಯ ತುಂಬಿ ಅವರ ರೋಗಿ ಯಾವ ರೀತಿ ಇದ್ದಾರೆ ಅನ್ನೋದಕ್ಕಿಂತ ಬಾಣ್ತೀರು, ಬಿಮ್ಮನ್ಸರು ಇವರೇ ಜಾಸ್ತಿ ಅಲ್ಲಿ ಡೆಲಿವರಿ ಕೇಸು. ಇಂಥ ಕಾರ್ಯನಿರ್ವಹಿಸೋರಿಗೆ ಕೆಟ್ಟ ಅಪವಾದನ ಹೊರಿಸೋಂಥ ದುಶ್ಚಟ ಕೈ ಹಾಕ್ಬೇಡಿ. ಅಧಿಕಾರಿಗಳಿಗಾಗಿರ್ಬೋದು, ಬೇರೆ ವರ್ಗದವರಾಗಿರ್ಬೋದು, ಅವ್ರ ವಿರುದ್ಧ ಮಾತಾಡೋರು ಯಾರೇ ಆಗಿರಲಿ, ಅವ್ರ ಮನೆ ಮುಂದೆ ನೇರವಾಗಿ ದಿಟ್ಟವಾಗಿ ಉಗ್ರ ಹೋರಾಟವನ್ನು ನಾನು ಮಾಡಬೇಕಾಗತ್ತೆ. ಅಂಥ ವೈದ್ಯರು ಸಿಕ್ಕಬೇಕು ಅಂದರೆ ನಾವು ಪುಣ್ಯ ಮಾಡಿರಬೇಕು. ನಾವು ಜೋಬಲ್ಲಿ ಆಸ್ತಿ ಹಣ ಮಡಿಕೋಕ್ಕಾಗಲ್ಲ. ಬಟ್ಟು ಆ ಡಾಕ್ಟ್ರ್ ಹತ್ರ ಹೋದಾಗ ಸ್ಪಂಸ ಹೃದಯ ಅದಲ್ಲ, ಅದು ಎಲ್ರಿಗೂ ಬರಲ್ಲ ಸ್ವಾಮಿ. ದಯವಿಟ್ಟು ಪಲ್ಲವಿ ಮೇಡಮ್ನಂಥ ಡಾಕ್ಟ್ರು ಪ್ರತಿ ಒಂದು ಹಾಸ್ಪಿಟ್ಲಿಗೆ ಸಿಕ್ಕಿದ್ರೆ ಬಡ ರೋಗಿಗಳಂಥ ರೋಗಿಗಳು ಜೀವ ಉಳಿಸ್ಕೊಂಡು ಬದುಕಂಥ ಕೆಲಸ ಮಾಡ್ತಾರೆ. ಮಗು ತಾಯಿ ನೋಡಿದ್ರೆ ಲವಲವಿಕೆಯಿಂದ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡೋದೇ ಒಂದು ದೊಡ್ಡ ಇದು. ನೋಡಿದಾಗ ಸಂತೋಷ ಆಗುತ್ತೆ. ಇಷ್ಟು ನಮಗೆ ಗೊತ್ತಿರೋಂಥ ವಿಚಾರ. ಸತತವಾಗಿ 2, 2.5 ವರ್ಷ, 2-3 ವರ್ಷದಿಂದ ನಾನು ಸತತ 2 ವರ್ಷದಿಂದ ನೋಡ್ತಾ ಇದ್ದೀನಿ. ಅಂಥ ಡಾಕ್ಟ್ರ್ ಸಿಗ್ಬೇಕಾದ್ರೆ ನಮ್ಮಂಥ ರೋಗಿಷ್ಠರುಗಳು, ರೋಗಿಗಳಿಗೆ ಅಂಥ ಡಾಕ್ಟ್ರ್ ಸಿಕ್ಕೋದು ಪೂರ್ವ ಪುಣ್ಯದ ಧರ್ಮ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.